ಮಾಧ್ಯಮದಾಗೂ ಇಲ್ಲ. ಎಲೆಕ್ಷನ್ ಏನು ಬಂತು, ಇಷ್ಟು ದಿನ ಎಲ್ಲ ಮಲಗಿದ್ರೇನೆ ಇವಾಗ ಎದ್ದು ಬಂದಾರೆ, ನಾನು ಇದೇನೆ ಬದುಕೇನಿ ಅಂತೇಳಿ. ಬಡವ್ರ ಬಗ್ಗರಿಗೆ ಅನುಕೂಲ ಆಗ್ತೈತಿ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಅದು ಯಾವುದೂ ಆಗ್ತಾಯಿಲ್ಲ ಸರ್, ಎಲ್ಲ ಸುಳ್ಳು ಭರವಸೆ ಸರ್. ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಆಟೋದ ಬಗ್ಗೆ ಲಾಸ್ ಆಗೈತಿ ಅಂತ ನಾವೇನು ಹೇಳ್ತಾ ಇಲ್ಲ ಸರ್.
ಸರ್, ಲಾಸ್ ಅಂತೂ ಏನಾಗಲ್ಲ ಸರ್, ಯಾಕಂದರೆ ಬಸ್ ಅಂತೂ ರಶ್ ಆಗೇ ಆಗುತ್ತೆ. ಫ್ರೀ ಮಾಡಿದ್ದಕ್ಕೆ ನಮಗೇನು ಬಾಡಿಗೆ ಬರೋಕೋ ಅದು ಬಂದೇ ಬರುತ್ತೆ ಸರ್. ಅದರಿಂದ ಒಂದು ಅಕ್ಕಿ ಎಲ್ಲ ಊಟ ಎಲ್ಲ ಕೊಡ್ತಿದ್ದಾರೆ ಅವರು, ಅಕ್ಕಿ ಎಲ್ಲ ಕೊಡ್ತೀವಿ, ಒಂದು ತುತ್ತು ಅನ್ನ ತಿಂತಿದ್ದೀವಿ ಅದರಿಂದ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಲೋಕೇಶ್ ಮೂರ್ತಿ ಅಂತೇಳಿ.
ಇದೇ ಊರಿನ Banavasi?
ಇದೇ ಊರು.
ಈಗ ಕಳೆದ 30 ವರ್ಷದಿಂದ ಅನಂತಕುಮಾರ್ ಹೆಗಡೆ ಅವರು ಇಲ್ಲಿದ್ದರು MP ಆಗಿ.
ಹೌದು ಸರ್, ಹೌದು ಸರ್.
ಏನೇನು ಮಾಡಿದ್ರು ಸರ್ ಕೆಲಸ?
ಸರ್, ನಮಗೇನು ಹೆಲ್ಪ್ ಮಾಡಿಲ್ಲ.
ಹ್ಞೂ
ಅವ್ರ ಫಂಡ್ ಬಂದದ್ದು ಇದರಲ್ಲಿ ಏನು ನಮಗೇನು ಉಪಯೋಗ ಆಗಿದ್ದಂತೂ ನಾವಂತೂ ಏನು ಕೇಳಿಲ್ಲ ಅಷ್ಟೇ ಸರ್, ನಮ್ಗೆ ಗೊತ್ತಿಲ್ಲ.
ಹ್ಞೂ
ಮತ್ತು ಅವ್ರ ಬಗ್ಗೆ ಏನು ಗೊತ್ತಿಲ್ಲ.
ಹ್ಞೂ
ಎಲೆಕ್ಷನ್ ಬಂದಾಗ ಮಾತ್ರ ಪಬ್ಲಿಸಿಟಿ ಹಾಕ್ತಾರೆ.
ಹ್ಞೂ
ಎಲೆಕ್ಷನ್ ಹೋತಂದ್ರೆ ಮುಗಿದು ಹೋತವ್ರು. ಹುಡ್ಕೋದ ಕಷ್ಟ, ಹುಡ್ಕೋದಲ್ಲ, ಫೋನ್ನಾಗೂ ಇಲ್ಲ, ವ್ಯಾಟ್ಸಪ್ನಾಗೂ ಇಲ್ಲ, ಯಾವ ಮೊಬೈಲ್ನಾಗೂ ಇಲ್ಲ, ಮಾಧ್ಯಮದಾಗೂ ಇಲ್ಲ.
ಮತ್ತು ನಾವು ನೋಡೋಕ್ಕೆ ಆಗಲ್ಲ ಅವ್ರಿಗೆ.
ಎಲೆಕ್ಷನ್ ಏನು ಬಂತು, ಇಷ್ಟು ದಿನ ಎಲ್ಲ ಮಲಗಿದ್ರೇನೆ ಇವಾಗ ಎದ್ದು ಬಂದಾರೆ, ನಾನು ಇದೇನೆ ಬದುಕೇನಿ ಅಂತೇಳಿ. ಇಷ್ಟು ದಿನ ಸತ್ತೋಗಿದ್ರು, ಇವಾಗ ಬದುಕ್ಯಾರ ಅಷ್ಟನ್ನು.
ಇನ್ನು ಕೇಂದ್ರದಲ್ಲಿ BJP ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಇದೆ, ಏನು ಅನುಕೂಲ ಆಗಿದೆ ನಿಮಗೆ?
ಸರ್, ನರೇಂದ್ರ ಮೋದಿಯವರು ಫಸ್ಟ್ ವರ್ಷ ಬಂದಾಗ, 5 ವರ್ಷದ ಹಿಂದೆ ಬಂದಾಗ ಏನೋ ಒಂದು ಬಡವ್ರ ಬಗ್ಗರಿಗೆ ಅನುಕೂಲ ಆಗ್ತೈತಿ ಅಂಥೇಳಿ ನಾವು ತಿಳ್ಕೊಂಡಿದ್ವಿ.
ಹ್ಞೂ
ಅದು ಯಾವುದೂ ಆಗ್ತಾಯಿಲ್ಲ ಸರ್, ಎಲ್ಲ ಸುಳ್ಳು ಭರವಸೆ.
ಹ್ಞೂ
ನಮ್ಮ ಬಡವರಿಗೆ 1 ಲಕ್ಷ ರೂಪಾಯಿ GST ತಗೊಬಂದು ದೇಶ ಉದ್ಧಾರ ಮಾಡ್ತೇವೆ ಅಂದರು. ದೇಶ ಉದ್ಧಾರಕ್ಕಿಂತ ನಮ್ಮನ್ನ ಉದ್ಧಾರ ಹಳ್ಳಕ್ಕೆ ತೋಡಿದ್ರು. ನಮ್ಮ ಮೊಬೈಲ್ ಕರೆನ್ಸಿ ನಾವು ಎಲ್ಲಿ 40 ರೂಪಾಯಿ ದುಡಿಯೋರು ಸರ್ ನಾವು ದಿನ.
ಹ್ಞೂ
ಆಟೋ ಬಾಡಿಗೆ ದುಡಿಯಲ್ಲಿ ದಿನ ತಿಂಗ್ಳಿಗೆ 150 ರೂಪಾಯಿ ಕರೆನ್ಸಿ ಹಾಕ್ಸ್ಬೇಕು. ಈಗ ಇನ್ಕಮಿಂಗ್ ಬರ್ತಿತ್ತು ಅವಾಗ, ಅವಾಗ ಹೆಂಗೆ ನಡೀತಿತ್ತು. ಈಗ ರೀಚಾರ್ಜ್ ಮಾಡಿದ್ರೆ ನಮ್ಮ ಮೊಬೈಲಿಗೆ, ಇಲ್ದಿರ ಇಲ್ಲ.
ಹ್ಞೂ
ಹಿಂಗಾಗಿದೆ ಸರ್. ಎಲ್ಲ ದೊಡ್ಡರಿಗೆ ಅನುಕೂಲ ಬಿಟ್ಟರೆ ನಮ್ಗೆ ಏನು ಅನುಕೂಲ ಇಲ್ಲ.
ಹ್ಞೂ ಹ್ಞೂ ಇನ್ನು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೇಳ್ಬೇಕಂದ್ರೆ ಈಗ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೆ ಫ್ರೀ ಬಸ್ಸು ಓಡಾಡೋಕೆ ಬಿಟ್ಟು ಕೊಟ್ಟಿದ್ದಾರೆ.
ಕೊಟ್ಟಿರೋ ಭರವಸೆಗಳೆಲ್ಲ ಪೂರ್ಣ ಮಾಡಿದ್ದಾರೆ,
ಕೊಟ್ಟಿರೋ ಭರವಸೆಗಳನ್ನು ಈಡೇರಿಸಿದ್ದಾರೆ ಈಗ.
ಪೂರ್ಣ ಮಾಡಿದ್ದಾರೆ.
ಆಮೇಲೆ ಯಾವ ಪಕ್ಷ ಅಂತಲ್ಲ, ಯಾರು ನಮಗೆ ಒಳ್ಳೇದು ಮಾಡ್ತಾರೋ ಅದಕ್ಕೆ ಕಾಂಗ್ರೆಸ್ ಅಷ್ಟೇ, BJPನೂ ಅಷ್ಟೇ, JDS ಅಷ್ಟೇ, ಯಾವುದೇ ಪಕ್ಷ ಆಗಿರಲಿ ಜನರಿಗೆ ಅನುಕೂಲಗಳು ಆಗ್ಬೇಕು ತಾನೇ, ಅನುಕೂಲ ಕೆಲಸ ಆಗ್ಬೇಕು.
ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡಿದೀವಿ ಅಂತ ಹೇಳ್ತೀವಿ ಅಷ್ಟೇ.
ಈಗ ಒಳ್ಳೇದು, ಈಗ ನನಗೆ ಯಾರು ಕಷ್ಟಕ್ಕೆ 1 kg ಅಕ್ಕಿ ಕೊಟ್ಟ ಅಂದ್ರೆ ನನಗೆ ಸಾಯಿ ಬಾಯಿಗೆ ನೀರು ಬಿಟ್ಟಂಗೆ ಅದು. ಅದು ಮಾಡಿದಾರೆ, ನಾವು ಅದ್ರ ಬಗ್ಗೆ ಹೇಳ್ತೇವೆ ಬಿಟ್ರೆ ಮತ್ತೆ ಇನ್ನೇನಿಲ್ಲ ಸರ್.
ಈ ಆಟೋದವ್ರಿಗೆ ಲಾಸ್ ಆಯಿತು ಅಂತ ಹೇಳ್ತಾರಲ್ಲ BJP ಅವರು.
ಸರ್, ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಆಟೋದ ಬಗ್ಗೆ ಲಾಸ್ ಆಗೈತಿ ಅಂತ ನಾವೇನು ಹೇಳ್ತಾ ಇಲ್ಲ ಸರ್.
ಹ್ಞೂ
ದಿನ ಏನು ನಡೀತೈತೆ, ಇವತ್ತು ಮೊದ್ಲು ಏನು 40 ರೂಪಾಯಿ ದುಡಿತೀವಿ ಅದನ್ನ ದುಡಿತೀವಿ. ಲಾಸ್ ಅಂತೂ ನಮ್ಮಲ್ಲಿ ನಾವು ಹಂಗೆ ನಡೀತಾ ಇತ್ತು ತಕ್ಷಣ. ಲಾಸ್ ಆಗಿದ್ದು ಯಾವುದು ಅಂತಂದರೆ ಈ ಫಾಸ್ಟ್ಯಾಗ್ ಮಾಡಿದ್ರು ಸರ್. ಫಸ್ಟಿಗೆ ನಂದು ಕಾರ್ ಇದೆ ಸರ್, ನಂದು ಫಾಸ್ಟ್ಯಾಗ್ ಮಾಡಿದ್ರು.
ಹ್ಞೂ
ಫಸ್ಟಿಗೆ ಫಾಸ್ಟ್ಯಾಗ್ ಮಾಡಿದ್ರೆ ಟೋಲ್ ಗೇಟಲ್ಲಿ. ಮತ್ತು ಇವಾಗ ಏನೋ ಆನ್ಲೈನ್ ಅಂತ ಏರ್ಟೆಲ್ ಇದು ಅಂತ ಅದು ಮತ್ತೆ ಅದಕ್ಕೆ 700 ರೂಪಾಯಿ ಹಣಿಬೇಕು, ಎಲ್ಲ ರೇಟ್ ಜಾಸ್ತಿ.
ಹ್ಞೂ ಹ್ಞೂ
ಅದೇ ಸರ್, ಗಾಡಿ ದಂಧೆ ಹಂಗಾಗಿದೆ. ಆಮೇಲೆ ಟ್ಯಾಕ್ಸ್ ಇನ್ಶೂರೆನ್ಸು ಜಾಸ್ತಿ ಮಾಡಿದರು.
ಹ್ಞೂ
ಆಮೇಲೆ ವರ್ಷ ಟ್ಯಾಕ್ಸ್, ಗಾಡಿ ಟ್ಯಾಕ್ಸನ್ನು ಜಾಸ್ತಿ ಮಾಡಿದರು.
ಹ್ಞೂ
ನಮಗೇನು ಅನುಕೂಲ ಇಲ್ಲ ಸರ್ ಅದು. ಆಮೇಲೆ ಈಗ ಹಿಟ್ ಆ್ಯಂಡ್ ರನ್ ಕೇಸಲ್ಲಿ ಈ ನಾವು ದುಡಿಯೋದೇ ಎಲ್ಲರ ತಿಂಗಳಿಗೋ 2 ತಿಂಗಳಿಗೆ ಒಂದು ಕಾರ್ ಬಾಡಿಗೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಅದು ಏನಾದ್ರು ಅಚಾನಕ್ ಯಾರೇ ಆಗಲಿ ಉದ್ದೇಶಪೂರ್ವಕವಾಗಿ ಯಾವುದನ್ನು ಯಾರೂ ಆಕ್ಸಿಡೆಂಟ್ ಅಂತೂ ಯಾರೂ ಮಾಡಲ್ಲ, ಅಚಾನಕ್ ಆಗಿರುತ್ತೆ. ಅಂಥವರಿಗೆ 10 ವರ್ಷ ಜೈಲು, 10 ಲಕ್ಷ ರೂಪಾಯಿ ಕಟ್ಟಕ್ಕೆ ಒಂದು ತಿಂಗ್ಳಿಗೆ ನಾವು ಒಂದು ಚಡ್ಡಿ ಹರ್ಕಂದು ಚಡ್ಡಿನ ತಗೊಳಕ್ಕೆ ಆಗ್ತಾ ಇಲ್ಲ.
ಇನ್ನೇನು 10 ಲಕ್ಷ ಕಟ್ಟೋಕ್ಕಾಗ್ತದೆ ಸರ್ ಕೇಂದ್ರ ಸರ್ಕಾರದ? ಇವೆಲ್ಲ ರೂಲ್ಸ್ ಮಾಡಿದ್ದಾರೆ. ನಮಗಂತೂ ಸರಿ ಅನ್ಸಲ್ಲ.
ಹ್ಞೂ. ಇಲ್ಲಿ ಅಂಜಲಿ ನಿಂಬಾಳ್ಕರ್ ಅವರಿದ್ದಾರೆ, ಇನ್ನು ಕಾಗೇರಿ ಅವರಿದ್ದಾರೆ BJPಯಿಂದ.
ಹಾಂ ಸರ್.
ಯಾರು ಬರ್ಬೇಕು ನಿಮ್ಗೆ ಇಲ್ಲಿಗೆ?
ನಮಗೆ ಅಂಜಲಿ ನಿಂಬಾಳ್ಕರ್ ಬರ್ಬೇಕು ಅಂತ ನಮ್ಮ ಆಸೆ.
ಹ್ಞೂ.
ನೋಡೋಣ, ಹೊಸದಾಗಿ ಅವರು ಇಷ್ಟು ದಿನ ಅಂತೂ ಅನಂತಕುಮಾರ್ ಹೆಗಡೆ ಅಂತೂ ಅವ್ರ ಕೆಲಸ ಅವ್ರು ಮಾಡಿದ್ರು.
ಹ್ಞೂ.
ಈಗ ಕಾಗೇರಿ ಅವ್ರದ್ದು ಅಂತೂ ಅವ್ರಂತೂ ಫಸ್ಟಿಗೆ MLA candidate ಆಗಿದ್ರು, ಈಗ MP candidate ಆಗಿದ್ದಾರೆ. ಅವರು ಏನೋ ಅಷ್ಟೇನಿಲ್ಲ. ಇವ್ರು ನೋಡೋಣ, ಹೆಣ್ಮಗಳಲ್ಲ, ನೋಡೋಣ ಏನು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಅವ್ರನ್ನ ಆರಿಸ್ಬೇಕಂತ ನಮ್ಮ ತಲೆ.
ಅಂಜಲಿ ನಿಂಬಾಳ್ಕರ್ ಅವರು.
ಹೌದು ಸರ್.
ಓಕೆ ಸರ್, ನೀವು ಹೇಳಿ, ಈಗೇನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟ ಮೇಲೆ ಈಗ ಆಟೋದವ್ರಿಗೆಲ್ಲ ಲಾಸ್ ಆಯಿತು ಅಂತಾರೆ ನೀವು?
ಸರ್, ಲಾಸ್ ಅಂತೂ ಏನಾಗಲ್ಲ ಸರ್. ಯಾಕಂದರೆ ಬಸ್ ಅಂತೂ ರಶ್ ಆಗೇ ಆಗುತ್ತೆ. ಫ್ರೀ ಮಾಡಿದ್ದಕ್ಕೆ ನಮಗೇನು ಬಾಡಿಗೆ ಬರೋಕೋ ಅದು ಬಂದೇ ಬರುತ್ತೆ ಸರ್.
ಹ್ಞೂ.
ಹಾಗಾಗಿ ಲಾಸ್ ಅಂತೂ ಏನಿಲ್ಲ ಸರ್.
ನಿಮ್ಮ ಮನೆಗೆಲ್ಲ ಬರ್ತಿದೆಯಾ ಗ್ಯಾರಂಟಿ?
ಹಾಂ, ಗ್ಯಾರಂಟಿಗಳೆಲ್ಲ ಬರ್ತಾಯಿದೆ ಸರ್, ತೊಗೊಳ್ತಾ ಇದೀವಿ. ನಮ್ಮ ಮನೆಗೆಲ್ಲ ಬರ್ತಾ ಇರೋದನ್ನು ಬರ್ತಾ ಇದೆ ಅಂತ ಹೇಳ್ತೀವಿ ಅಷ್ಟೇ.
ಹ್ಞೂ.
ಒಳ್ಳೇದು ಮಾಡಿದರೆ ಒಳ್ಳೇದು ಮಾಡಿದ್ದೀವಿ ಅಂತ ಹೇಳ್ತಾರೆ ಅಷ್ಟೇ.
ಯಾವ ಥರ ಅನುಕೂಲ ಆಗಿದೆ ನಿಮಗೆ?
ಸರ್, ಎಲ್ಲ ಪ್ರತಿಯೊಂದರಿಂದನೂ ಅದು ಅನುಕೂಲ ಆಗಿದೆ ಸರ್, ನಮಗೇನು ತೊಂದರೆ ಇಲ್ಲ.
ಹ್ಞೂ. ಹ್ಞೂ.
ಹ್ಞೂ.
ಆಮೇಲೆ ಈ ಬಾರಿ ಚುನಾವಣೆಯಲ್ಲಿ ಇಲ್ಲಿ ಚುನಾವಣೆ ಬಗ್ಗೆ ಏನು ಹೇಳ್ತೀರಾ ನಿಮ್ಮ ಕ್ಷೇತ್ರದಲ್ಲಿ?
ಈ ಬಾರಿ ಚುನಾವಣೆಯಲ್ಲಿ ನಮ್ದು ಇಲ್ಲಿ ಎಲ್ಲ ಕಾಂಗ್ರೆಸ್ ಇದೆ ಸರ್ ಎಲ್ಲದು.
ಹ್ಞೂ.
ಹ್ಞೂ.
ಯಾಕೆ ಕಾಂಗ್ರೆಸ್ ಬೇಕು ನಿಮಗೆ?
ಸರ್, ಕೊಟ್ಟಿರೋ ಭರವಸೆಗಳೆಲ್ಲ ಈಡೇರಿಸಿದ್ದಾರೆ ಸರ್, ಒಳ್ಳೇದಾಗಿದೆ.
ಹ್ಞೂ.
ಅದರಿಂದ ಒಂದು ಅಕ್ಕಿ ಎಲ್ಲ ಊಟ ಎಲ್ಲ ಕೊಡ್ತಿದ್ದಾರೆ ಅವರು. ಅಕ್ಕಿ ಎಲ್ಲ ಕೊಡ್ತೀವಿ, ಒಂದು ತುತ್ತು ಅನ್ನ ತಿಂತಿದ್ದೀವಿ ಅದರಿಂದ. ಹಾಗಾಗಿ ಅದಕ್ಕೆ ನಾವು ಇದು ಮಾಡ್ತೀವಿ ಸರ್, ಪ್ರೋತ್ಸಾಹ ನೀಡ್ತೀವಿ, ಬೆಂಬಲ ನೀಡ್ತೀವಿ.
BJP, ಕೇಂದ್ರ BJPಯಿಂದ ನಿಮ್ಗೆ ಏನಾಗಿಲ್ವಾ?
ಕೇಂದ್ರ BJPಯಿಂದ ಏನೂ ಆಗಿಲ್ಲ ಸರ್, ಅಂಥದ್ದೇನು ಕೆಲಸಗಳಾಗಿಲ್ಲ ನಮಗೆಲ್ಲ ಇಲ್ಲಿ.
ಹ್ಞೂ. ಯಾಕೆ?
ಇಲ್ಲ ಸರ್, ಅವರು ಈ ಕಡೆ ಬರೋದೇ ಇಲ್ಲ, ಈ ಕಡೆ ಏನೂ ಇಲ್ಲ, ಈ ಕಡೆ ಅವ್ರದ್ದು ಇದೇ ಇಲ್ಲ.
ಹ್ಞೂ.
ಹಾಗಾಗಿ ನಮ್ಗೆ ಅವರಿಂದ ಏನು
ಅನಂತ್ ಕುಮಾರ್ ಹೆಗ್ಡೆ ಅವರು ಇದ್ರಲ್ಲ ಇಲ್ಲಿ?
ಇಲ್ಲ ಸರ್, ಇದ್ದಾರೆ, ಆದರೂ ಈ ಕಡೆ ನೋಡೋದೇ ಇಲ್ಲ, ನಾವು ನೋಡಲೇ ಇಲ್ಲ, ನೋಡಲೇ ಇಲ್ಲ.
ಹ್ಞೂ.
ಹಾಗಾಗಿ.
ಹಾಗಾಗಿ ಈ ಬಾರಿ ಇಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು ಕಾಂಗ್ರೆಸ್ಸಿಂದ ಇದ್ದಾರೆ, ಕಾಗೇರಿ ಅವರು BJPಯಿಂದ ಇದ್ದಾರೆ.
ಹ್ಞೂ. ಹಾಂ, ಹೌದು.
ಅವರಿಬ್ಬರಲ್ಲಿ ಯಾರು ಬೇಕು ನಿಮಗೆ?
ಅಂಜಲಿ ನಿಂಬಾಳ್ಕರ್ ಅವರಿಗೆ ಬೇಕು, ಅವರೇ ಬರ್ಬೋದು ಸರ್ ಇಲ್ಲಿ.
ಅವ್ರು ನೋಡಿದ್ದೀರಾ, ಬಂದಿದ್ದಾರಾ ಇಲ್ಲಿಗೆ ಕ್ಷೇತ್ರಕ್ಕೆ?
ಮೊನ್ನೆ ಬಂದಿದ್ರು ಸರ್ ಅವರು.
ಬಂದಿದ್ದಾರೆ ಸರ್, ಮೊನ್ನೆ ಬಂದೋಗಿದ್ದಾರೆ ಸರ್.
ಹ್ಞೂ. ಏನಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ ಸರ್ ಭರವಸೆಗಳು ಯಾರ್ಸ್ ಬಂದ ಮೇಲೆ.
ಹ್ಞೂ. ಓಕೆ, thank you. ನಿಮ್ಮ ಹೆಸರು ಹೇಳಿ.
ಅಜಯ್ ಕುಮಾರ್ ಅಂತ.